ಮಾತಾಭೂಮಿಹಿ ಎಂದು ತಾಯಿತನವ ಹಿರಿಮೆಯನ್ನು ಭೌಮವಾಗಿಸಿದ್ದು ಅಥರ್ವವೇದ. ಇನ್ನು ತೈತ್ತಿರೀಯ ಉಪನಿಷತ್ತಂತೂ ಮಾತೃದೇವೋ ಭವ ಎಂದು ತಾಯಿಯನ್ನು ದೇವರಾಗಿಸಿಬಿಟ್ಟಿತು. ಕನ್ನಡದ ಗಾದೆ ಮಾತು ತಾಯಿಗಿಂತ ಬಂಧುವಿಲ್ಲ, ಮಾತೆಗೆ ಮಿಗಿಲಾದ ದೇವರಿಲ್ಲ, ಇವೇ ಸಂಗತಿಯನ್ನು ಸಾರುತ್ತವೆ. ಈ ಸಂಗತಿ ನಮ್ಮ ವೇದ, ಪುರಾಣ, ರಾಮಾಯಣ, ಮಹಾಭಾರತ ಇತ್ಯಾದಿ ಎಲ್ಲದರಲ್ಲಿಯೂ ಹಲವು ದೃಷ್ಟಾಂತಗಳ ಮೂಲಕ ಕಂಡಿದೆ. ತಾಯಿಯ ಋಣ ತೀರಿಸಲು ಸಾಧ್ಯವೇ ಇಲ್ಲದ್ದು. ಅಂಥ ಋಣವನ್ನು ತೀರಿಸುವ ಮೂಲಕವಾಗಿ ಮಾತೃಭಕ್ತಿಯನ್ನು ಮೆರೆದು ತಾಯಿಯ ಅಭಿಮಾನಕ್ಕೆ ಪಾತ್ರರಾದಂತಹ ಹಲವು ಮಕ್ಕಳಿದ್ದಾರೆ ಈ ನಾಡಿನಲ್ಲಿ. ಅದಕ್ಕೊಂದು ಇತ್ತೀಚಿನ ಉದಾಹರಣೆ ಎಂದರೆ ಭಾವಿ ಸಮೀರರೆಂದೇ ಖ್ಯಾತರಾದಂತಹ ಶ್ರೀ ವಾದಿರಾಜ ಗುರು ಸಾರ್ವಭೌಮರು ತಮ್ಮ ತಾಯಿಗೆ ತಮ್ಮದೇ ಪ್ರತಿಮೆಯನ್ನು ಮಾಡಿಸಿಕೊಟ್ಟು ಮಹಾಭಾರತ ಲಕ್ಷಾಲಂಕಾರವೆಂಬ ವಿಶಿಷ್ಟ ಗ್ರಂಥ ರಚನೆಯನ್ನು ಮಾಡಿ ಅವರು ತಾಯಿಯ ಋಣವನ್ನು ತೀರಿಸಿದ್ದು ಅಪೂರ್ವವೆನಿಸಿದರೂ ಕೂಡ ಅದು ಅಲೌಕಿಕವಾದಂತಹ ಸತ್ಯವೇ ಹೌದು. ಇನ್ನು ಅದೇ ಪರಂಪರೆಯಲ್ಲಿ, ಅದೇ ಪೀಠದಲ್ಲಿ ಭಾವಿ ಸಮೀರರಾದಂತಹ ವಾದಿರಾಜರ ಪರಮಪೀಠದಲ್ಲಿ ಕುಳಿತಿರುವಂತಹ ಈಗಿನ ಯತಿ, ತರುಣ ಯತಿ ಶ್ರೀ ವಿಶ್ವವಲ್ಲಭ ತೀರ್ಥರು ಅದೇ ದಾರಿಯಲ್ಲಿ ಮುನ್ನಡೆದಿದ್ದಾರೆ. ಐತಿಹಾಸಿಕವೆನಿಸಬಹುದಾದಂತಹ ವಾದಿರಾಜರ ಮೂಲ ವೃಂದಾವನದ ಗರ್ಭಗುಡಿಯ ಶಿಲಾನ್ಯಾಸ ಮಾಡಿಸಿದ್ದು ಅವರು ತಮ್ಮ ತಾಯಿಯ ಮೂಲಕವಾಗಿ. ಇಂಥವರ ಸಂತತಿ ಸಾವಿರವಾಗಲಿ ಸಾವಿರದ ಈ ನೆಲದಲ್ಲಿ.